ಬಿಜೆಪಿ ತೆಕ್ಕೆಗೆ ಮುಗಳಖೋಡ ಪಿಕೆಪಿಎಸ್. ಸಂಸದ ಗೋವಿಂದ ಕಾರಜೋಳ್ ಅಭಿನಂದನೆ. 12ಕ್ಕೆ 12 ಕ್ಷೇತ್ರಗಳನ್ನು ಗೆದ್ದು ಬೀಗಿದ ಬಿಜೆಪಿ. ಸಹಕಾರಿ ಕ್ಷೇತ್ರದಲ್ಲಿ ಹೊಸ ಇತಿಹಾಸ ಸೃಷ್ಟಿ. ಮುಗಳಖೋಡದಲ್ಲಿ ಮನೆ ಮಾಡಿದ ಸಂಭ್ರಮ. ಸಂಸದ ಗೋವಿಂದ ಕಾರಜೋಳ್ ಅವರಿಂದ ಅಭಿನಂದನೆ. ಮುಧೋಳ ತಾಲೂಕಿನ ಮುಗಳಖೋಡ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆ ಇತ್ತೀಚೆಗೆ ನಡೆದಿತ್ತು. 5 ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ 12 ಕ್ಷೇತ್ರಗಳನ್ನು ಬಿಜೆಪಿ ಬೆಂಬಲಿತರು ಬಾಚಿಕೊಂಡಿದ್ರು. ಸಹಕಾರಿ ರಂಗದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಬಿಜೆಪಿ ಗೆದ್ದು ಇತಿಹಾಸ ನಿರ್ಮಿಸಿದೆ. ಮುಂದಿನ 5 ವರ್ಷಗಳವರೆಗೆ ಬ್ಯಾಂಕ್ ಮತ್ತಷ್ಟು ಉನ್ನತೀಕರಣವಾಗಲಿ ಎಂದು ಸಂಸದ ಗೋವಿಂದ ಕಾರಜೋಳ ಶುಭ ಹಾರೈಸಿದರು.
ಮುಧೋಳ ತಾಲೂಕಿನ ಮುಗಳಖೋಡ ಗ್ರಾಮದಲ್ಲಿ ಕಳೆದ ವಾರ ನಡೆದಂಥ PKPS ಚುನಾವಣೆಯಲ್ಲಿ 12 ಸದಸ್ಯರು 100ಕ್ಕೆ 100ರಷ್ಟು ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳೇ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಮಾಡಲಿಕ್ಕೆ ನಮ್ಮ ಪಕ್ಷದ ಕಾರ್ಯಕರ್ತರು, ಪಕ್ಷದ ಪದಾಧಿಕಾರಿಗಳು ಎಲ್ಲರೂ ಸೇರಿ 12 ಜನರಿಗೆ ಸನ್ಮಾನ ಮಾಡೋದ್ರ ಮೂಲಕ ಇವತ್ತು ಅವರಿಗೆ ಶುಭವನ್ನು ಕೋರಿದ್ದೇವೆ, ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ದೇವೆ. ಈ ಸೊಸೈಟಿ ಈಗಾಗಲೇ 15 ಕೋಟಿಯಷ್ಟು ಪ್ರತಿ ವರ್ಷ ವ್ಯವಹಾರ ಮಾಡ್ತದೆ. ಇನ್ನೂ ಮುಂದಿನ ದಿನಮಾನಗಳಲ್ಲಿ ಹೆಚ್ಚು ವ್ಯವಹಾರ ಮಾಡಲಿ, ರಾಷ್ಟ್ರೀಕೃತ ಬ್ಯಾಂಕಿನ ಮಟ್ಟದಲ್ಲಿ ಈ ಸೊಸೈಟಿ ಬೆಳೀಬೇಕು ಅಂತ ಹಾರೈಸ್ತೇನೆ.
ಎಲ್ಲ 12 ಜನ ನಿರ್ದೇಶಕರನ್ನು ಸಂಸದ ಗೋವಿಂದ ಕಾರಜೋಳ್ ಅವರು ಅಭಿನಂದಿಸಿದ್ರು, ಸನ್ಮಾನ ಮಾಡಿ ಹಾರೈಸಿದ್ರು. ಅಲ್ಲದೆ ಗ್ರಾಮ ಪಂಚಾಯತ್ಗೆ ನೂತನ ಉಪಾಧ್ಯಕ್ಷೆಯಾಗಿ ಆಯ್ಕೆಯಾದ ಮಹಿಳೆಗೂ ಗೌರವಿಸಿದ್ರು.
PKPSನ 5 ವರ್ಷದ ಚುನಾವಣೆ ಗೆದ್ದಂಥ ಎಲ್ಲ ಸದಸ್ಯರಿಗೆ ಸನ್ಮಾನ ಸಮಾರಂಭ ನಮ್ಮ MP ಸಾಹೇಬರು ಇಟ್ಕೊಂಡಿದ್ರು, ಕಾರಜೋಳ ಸಾಹೇಬರು. ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಈಗಿನ ಹೊಸ ಸದಸ್ಯರು ಎಲ್ಲರೂ ಉತ್ತಮ 5 ವರ್ಷಗಳ ಕಾಲ ಉತ್ತಮ ಕೆಲಸ ಮಾಡ್ತಾರೆ ಅಂಥೇಳಿ ನಾವೊಂದು ಸದಸ್ಯರ ಪರವಾಗಿ ಒಂದು ಇದು ಮಾತನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ.
ಈ ವೇಳೆ ಸಂಸದರನ್ನ ಪಿಕೆಪಿಎಸ್ ನಿರ್ದೇಶಕರು, ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮಸ್ಥರು, ಸ್ಥಳೀಯ ಬಿಜೆಪಿ ಕಾರ್ಯಕರ್ತರು ಜತೆಗೂಡಿ ಗೌರವಿಸಿದ್ರು. ಬಸವೇಶ್ವರ ಮತ್ತು ಸಂಗೊಳ್ಳಿ ರಾಯಣ್ಣ ಮೂರ್ತಿ ನೀಡಿ ಸನ್ಮಾನಿಸಿದ್ರು.
Run TV News, Mugalkhod.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.